Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಹಲೋ
ಹಲೋ
ಸರ್, ನಮಸ್ಕಾರ.
ಹಾಂ ನಮಸ್ಕಾರ.
ಹೆಚ್ಚು ಗೊಲ್ಲಳ್ಳಿ, ಮುಳಬಾಗಿಲು ತಾಲೂಕು ಹೆಚ್ಚು ಗೊಲ್ಲಳ್ಳಿ, ನಾಗರತ್ನಮ್ಮ ರಾಮಚಂದ್ರಪ್ಪನ
ಹಾಂ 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 ಹೌದು ಸರ್.
ಸರ್ ನಮಸ್ತೆ ಸರ್.
ಹಾಂ ನಾ ಹಾಂ
ಈಗ ಬೇಸಿಗೆ ಕಾಲ ಬಂದಿದೆ, ನಿಮ್ಮ ಹೆಚ್ಚು ಗೊಲ್ಲಗಿ ಗೊಲ್ಲಳ್ಳಿಯಲ್ಲಿ ಎಷ್ಟು ಹಳ್ಳಿ ಬರುತ್ತೆ ಸರ್?
ಹಾಂ ಹದಿನಾರಲ್ಲಿ ಬರ್ತದೆ.
ಸರ್ ಹದಿನಾರು ಹಳ್ಳಿನಲ್ಲಿ ನೀರಿನ ಕೊರತೆ ಇದೆಯಾ ಸರ್? ಕುಡಿಯೋ ನೀರು ಇರ್ಬೋದು, ಬೇರೆ ಏನಾದರೂ ಇರ್ಬೋದು,
ನೀರಿನ ಕೊರತೆ ಏನು ಅಂತ
ಇಲ್ಲ ಟ್ರ್ಯಾಕ್ಟ್ರಲ್ಲಿ ಓಡಿಸುವಂಥದ್ದು ನೀರಿನ ಕೊರತೆ ಆಗಿ ಬಿಂದಿಗೆ ತೊಗೊಂಡೋಗೋದು.
ಅದೇನು ಇಲ್ಲ ಸರ್.
ಮೋಟ್ರ್ ರಿಪೇರಿ ಎಷ್ಟಿದೆ ಸರ್?
ಹಾಂ, ಮೋಟ್ರ್ ರಿಪೇರಿ ಇದೆ,
ಎಷ್ಟು ಹಳ್ಳಿಗಳಲ್ಲಿ ಇದೆ ಸರ್ ಮೋಟ್ರ್ ರಿಪೇರಿ?
ನಾಲ್ಕೈದು ಹಳ್ಳಿಲೇ ಇದೆ.
ನಾಲ್ಕೈದು ಹಳ್ಳಿನಲ್ಲಿ. ಅವ್ರಿಗೇನು ಸಹ ಇದು ಮಾಡ್ತಿದ್ದೀರಿ ಸರ್?
ಏನು ಅಂತ ಪ್ರಾಬ್ಲಮ್ ಏನಿಲ್ಲ ಸರ್.
ಹಾಂ ಹಾಂ
ಏನೋ ಈ ಫೀಸ್ ಗೀಸು ಇದೇನೋ ಹೋಗಿದೆ, ಅದು ರೆಡಿ ಮಾಡಿಕೊಂಡು.
ಅಂಥದ್ದು ಸಣ್ಣ ಸಣ್ಣ ಪುಟ್ಟದು ಬಿಟ್ಟು ಬೇರೆ ಯಾವುದೂ ಇಲ್ಲ.
ಹಾಂ, ನೀವು ಯಾವುದು ಇಲ್ಲ, ಸಣ್ಣ ಪುಟ್ಟ ಭೀ ಇರ್ತಾವ ಅತ್ತ,
ಹಾಂ ಹಾಂ ಈಗ ನೀರಿಗೆ ನಿಮಗೇನು ಪ್ರಾಬ್ಲಮ್ ಇಲ್ಲ?
ಅಂತ ಪ್ರಾಬ್ಲಮ್ ಏನಿಲ್ಲ ಸರ್.
ಟ್ರ್ಯಾಕ್ಟರ್ ಓಡಿಸುವಂಥದ್ದು ಅಲ್ಲಿಂದ ಯಾರಾದರೂ
ಟ್ಯಾಕ್ಟ್ರು ಓಡಿಸೋದು ಅಂತ ಪ್ರಾಬ್ಲಮ್ ಏನೂ ಇಲ್ಲ.
ಹದಿನಾರಲ್ಲಿ ಬರುತ್ತಾ ಸರ್?
ಹಾಂ, ಹದಿನಾರಲ್ಲಿ ಬರ್ತದೆ.
ಈ ಹದಿನಾರಲ್ಲಿಯಲ್ಲೂ ನೀರಿನ ದಾಹ ಏನಿಲ್ಲ?
ಏನು ಅಂತ ಪ್ರಾಬ್ಲಮ್ ಏನಿಲ್ಲ sir.
Okay sir, thank you.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.